ವಿಜಯೋತ್ಸವ ದಿನಾಚರಣೆ ಅಖಿಲ ಕರ್ನಾಟಕ ಮಾಜಿ ಸೈನಿಕ ಸಂಘ ಪ್ಯಾರಾಮಿಲಿಟರಿ ಸೇನೆಯಿಂದ ಆಚರಣೆ ಕದಕ್ ನಗರದ ಗಾಂಧಿ ಸರ್ಕಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮ ಭಾರತಾಂಬಿಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ವಿಜಯೋತ್ಸವ ಆಚರಿಸಿದ ಮಾಜಿ ಸೈನಿಕರು ಯುದ್ಧದಲ್ಲಿ ಮಡಿದ ವೀರ ಯೋಧರಿಗೆ ಗೌರವ ನಮನ ಆಪರೇಷನ್ ಸಿಂಧೂರ್ ಯಶಸ್ವಿ ಕಾರ್ಯಾಚರಣೆ ಸಂಭ್ರಮ ನಡೆಸಿದ ಮಾಜಿ ಸೈನಿಕರು ಶರಣ ಬಸವೇಶ್ವರ ಶಾಲೆಯ ವಿದ್ಯಾರ್ಥಿಗಳು ಸಾರ್ವಜನಿಕರು ಬಾಗಿ ಶಿಸಿದಂಥ ನಮ್ಮ ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳು ಸಂಘದ ಅಧ್ಯಕ್ಷರು ನೂಗಟ್ಟು ಬಂದಂಥ ಶರಣಬಸವೇಶ್ವರ ಶಾಲೆಯ ಮಕ್ಕಳು ಹಾಗೂ ಗುರುಮಾತೆಯರು ಹಾಗೂ ಕೃಷ್ಣವರು ಇವರೆಲ್ಲರಿಗೂ ಇಪ್ಪತ್ತಾರನೇ ಕಾರ್ಗಿಲ್ ವಿಜಯೋತ್ಸವದ ಶುಭಾಶಯಗಳು ಈ ಒಂದು ಕಾರ್ಯಕ್ರಮ ಒಂದು ಕಾರ್ಯಕ್ರಮಕ್ಕೆ ಇರ್ತೇನೆ ಕಾರ್ಗಿಲ್ ಅಂದ್ರೆ ಇದು ಅತಿ ಏನಪ್ಪಾ ಅಂತಂದ್ರೆ ಹೈಟ್ ಮೇಲೆ ಈ ಒಂದು ಕಠಿಣ ಸ್ಥಿತಿಯಲ್ಲಿ ನಮ್ಮ ಆದರೆ ನಾವು ಮಕ್ಕಳಿಗೆ ಸ್ವಿಟರ್ ಹಾಕೊಡ್ರಿ ಗಾಲ್ಚೀಲ ಹಾಕೊಡ್ರಿ ಬಹಳ ನೀವು ಏನಾದರೂ ತಮ್ಮ ಆರೋಗ್ಯದ ಬಗ್ಗೆ ಸಹಕರಿಸ್ರಿ ಅಂತ ನಾವ್ ಹೇಳ್ತೀವಿ ಆದ್ರೆ ಅಲ್ಲಿ ಹದಿನೆಂಟು ಸಾವಿರ ಅಡಿಯ ಮೇಲೆ ಇದ್ದಂತ ಕಾರ್ಗಿಲ್ ಇದೆಯಲ್ಲ ಅದರಲ್ಲಿ ಮೈನಸ್ ಏಟೀನ್ ಡಿಗ್ರಿ ಮೈನಸ್ ಏಟೀನ್ ಡಿಗ್ರಿ ಅಂದ್ರೆ ತಂಡಿದೆ ಈಗ ಬರ್ಫಿನ ಮೇಲೆ ನಾವು ಕರ್ಕೊಳ್ಬೇಕಾಗ್ತದೆ ಆ ಒಂದು ಸ್ಥಿತಿ ಆ ಸ್ಥಿತಿಯಲ್ಲಿ ನಮ್ಮ ಸೈನಿಕರು ಆ ಕಾರ್ಗಿಲ್ ಯುದ್ಧವನ್ನು ಮಾಡಿದಾರ ಅಂತಂದ್ರೆ ಅವರ ಶೌರ್ಯಕ್ಕೆ ನಾವು ಮೆಚ್ಚಲೇಬೇಕು ಅದರಂತೆ ಒಬ್ಬ ಮನೋಜ್ ಪಾಂಡೆ ಅಂತ ಇದ್ರು ಅವರು ಪರಮ ವೀರ ಚಕ್ರವನ್ನು ನಾವು ಕೊಟ್ಟೆವು ಅವರು ಆ ಯುದ್ಧದಲ್ಲಿ ಆ ರಕ್ತದ ಮಡುವಿನಲ್ಲಿ ಬಿದ್ದು ಓಡಾಡ್ತಾ ಇದ್ದಾರೆ ರಕ್ತದ ಮಡುವಿನಲ್ಲಿ ಬಿದ್ದು ಓಡಾಡ್ತಾ ಇದ್ದಾರೆ ಕೊನೆಯ ಕ್ಷಣ ಇದೆ ಅವರಿಗೆ ಇನ್ನೇನಪ್ಪ ವೀರಗತಿ ಕಾಣ್ಬೇಕಂದ್ರೆ ಕೊನೆಯ ಒಂದು ಕ್ಷಣ ಇದೆ ಆ ಸಮಯದಲ್ಲೂ ಅವ್ರು ಏನ್ ಹೇಳ್ತಾರೆ ಅವರು ಬಾಯಿಂದ ಬರೋದು ಏನಪ್ಪಾ ಅಂತಂದ್ರೆ ನನ್ನ ಒಂದು ಹಣಿ ಕೊನೆಯ ರಕ್ತದ ತಾಕತ್ ಇರುವವರಿಗೆ ನನ್ನ ಒಂದು ಕೊನೆಯ ರಕ್ತದ ತಾಕತ್ ಇರುವವರೆಗೆ ಆ ಸಾವು ಏನು ಸಾವು ಬರ್ತಾ ಇದೆಯಲ್ಲ ಆ ಸಾವು ನನ್ನ ಹತ್ತಿರ ಬಂದರೆ ಆ ಸಾವು ನನ್ನ ಹತ್ತಿರ ಬಂದರೆ ದೇವರಾಣಿಗೂ ದೇವರಾಣಿಗೂ ಆ ಸಾವನ್ನು ಬಂದು ಹಾಕುತ್ತೇನೆ ಅಂತಾರೆ ಆಲ್ರೆಡಿ ಅವರು ಏನಪ್ಪಾ ಅಂತಂದ್ರೆ ಗರ್ಜನೆ ಅಂತ ಅನ್ಬೋದು ಅದರಂತೆ ಇನ್ನೊಬ್ಬ